ಗಾಢವಾದ ಕತ್ತಲು, ಆ ಕತ್ತಲೆಯಲ್ಲಿ ಹರಿದು ಬರುವ ಒಂದು ಸಣ್ಣ ಬೆಳಕಿನ ಕಿರಣ. ಆ ಕಿರಣವು ಬಿಳಿ ಪರದೆಯ ಮೇಲೆ ಮಾಯಾಲೋಕವನ್ನೇ ಸೃಷ್ಟಿಸುತ್ತೆ. ನೂರು ವರ್ಷಗಳ ಹಿಂದೆ ಜನರು ಮೊದಲ ಬಾರಿಗೆ ಪರದೆಯ ಮೇಲೆ ಚಲಿಸುವ ಚಿತ್ರಗಳನ್ನು ನೋಡಿದಾಗ ಅದನ್ನು ಮಾಟ ಮಂತ್ರವೆಂದೇ ಭಾವಿಸಿದ್ರು. ಒಂದು ಕತ್ತಲೆ ಕೋಣೆಯಲ್ಲಿ ನೂರಾರು ಅಪರಿಚಿತರು ಒಟ್ಟಾಗಿ ಕುಳಿತು ಒಂದೇ ಕಥೆಗೆ ನಗುತ್ತಾ, ಅಳುತ್ತಾ, ಚಪ್ಪಾಳೆ ತಟ್ಟುವ ಈ ಅದ್ಭುತ ಜಗತ್ತು ಹುಟ್ಟಿದ್ದು ಹೇಗೆ? ಇದರ ಹಿಂದೆ ಅಡಗಿರುವ ಆ ಕರಾಳ ಸತ್ಯಗಳು ಮತ್ತು ರೋಚಕ ಇತಿಹಾಸ ನಿಮಗೇನಾದ್ರೂ ಗೊತ್ತಾ? ಭಾರತದ ಮೊದಲ ಸಿನಿಮಾ ಹಾಲ್ ಇಂದು ಏನಾಗಿದೆ? ನಮ್ಮ ಹೆಮ್ಮೆಯ ಬೆಂಗಳೂರಿನ ಅತ್ಯಂತ ಹಳೆಯ ಚಿತ್ರಮಂದಿರಗಳು ಈಗ ಏಕೆ ಮುಚ್ಚಲ್ಪಡುತ್ತಿವೆ? ಬೆಳ್ಳಿ ತೆರೆಯ ಈ ಭವ್ಯ ಇತಿಹಾಸದಲ್ಲಿ ನಾವು ಕಾಣದ, ಕೇಳದ ಎಷ್ಟೋ ರಹಸ್ಯಗಳಿವೆ. ಸಿನಿಮಾ ಎನ್ನುವ ಈ ಬಣ್ಣದ ಲೋಕದ ಅಡಿಪಾಯ ಅಲುಗಾಡ್ತಿದೆಯಾ ಅಥವಾ ಹೊಸ ರೂಪ ಪಡಿತಾ ಇದೆಯಾ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಇಂದಿನ ವಿಡಿಯೋದಲ್ಲಿದೆ. ಹಾಗಾದ್ರೆ ತಡ ಮಾಡೋದಕ್ಕೆ ಬನ್ನಿ, ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮೊದಲು Crazy In Kannada ಕುಟುಂಬದ ಸಮಸ್ತ ವೀಕ್ಷಕ ಬಳಗದವರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷವು ನಿಮ್ಮ ಕುಟುಂಬದಲ್ಲಿ ಶಾಂತಿ ಹಾಗೂ ಸಮಾಧಾನವನ್ನು ತರಲಿ. ಬನ್ನಿ, ವಿಡಿಯೋವನ್ನು ಪ್ರಾರಂಭಿಸೋಣ. ಚಿತ್ರಮಂದಿರ ಎಂದರೆ ಕೇವಲ ಕಟ್ಟಡವಲ್ಲ. ಸರಳವಾಗಿ ಹೇಳಬೇಕೆಂದರೆ ಚಿತ್ರಮಂದಿರ ಅಥವಾ ಸಿನಿಮಾ ಹಾಲ್ ಎಂದರೆ ಜನಸಾಮಾನ್ಯರಿಗಾಗಿ ದೊಡ್ಡ ಪರದೆಯ ಮೇಲೆ ಚಲನಚಿತ್ರಗಳನ್ನು ಪ್ರದರ್ಶಿಸುವ ಒಂದು ಸಾರ್ವಜನಿಕ ಸ್ಥಳ. ಇದರಲ್ಲಿ ಕೇವಲ ಆಸನಗಳು ಅಥವಾ ಪ್ರೊಜೆಕ್ಟರ್ ಮಾತ್ರ ಇರುವುದಿಲ್ಲ, ಬದಲಾಗಿ ನೂರಾರು ಜನರ ಭಾವನೆಗಳು ಮಿಳಿತವಾಗಿರುತ್ತವೆ. ಇಂದಿನ ಡಿಜಿಟಲ್ ಯುಗದಲ್ಲಿ ನಾವು ಇದನ್ನು ಮಲ್ಟಿಪ್ಲೆಕ್ಸ್ ಎಂದು ಕರೆದರೂ ಅದರ ಮೂಲ ಉದ್ದೇಶ ಮಾತ್ರ ಬದಲಾಗಲಿಲ್ಲ. ಚಿತ್ರಮಂದಿರದ ಹುಟ್ಟಿನ ಉದ್ದೇಶವೇನು? ಚಿತ್ರಮಂದಿರಗಳು ಕೇವಲ ವ್ಯಾಪಾರಕ್ಕಾಗಿ ಹುಟ್ಟಿದ್ದಲ್ಲ. ಕಲೆ ಮತ್ತು ಕಥೆಗಳನ್ನು ಸಮೂಹವಾಗಿ ವೀಕ್ಷಿಸುವ ಅನುಭವವನ್ನು ಜನರಿಗೆ ನೀಡುವುದು ಇದರ ಮುಖ್ಯ ಉದ್ದೇಶವಾಗಿತ್ತು. ಪುಸ್ತಕ ಓದುವುದು ಅಥವಾ ನಾಟಕ ನೋಡುವುದಕ್ಕಿಂತ ಭಿನ್ನವಾಗಿ ಒಂದು ದೃಶ್ಯ ಕಾವ್ಯವನ್ನು ಲೈವ್ ಆಗಿ ಅನುಭವಿಸುವಂತೆ ಮಾಡುವುದು ಇದರ ಗುರಿ. ಜೊತೆಗೆ ಟಿಕೆಟ್ ಮಾರಾಟದ ಮೂಲಕ ಆರ್ಥಿಕ ಲಾಭ ಗಳಿಸುವುದು ಮತ್ತು ಹೊಸ ಐಡಿಯಾಗಳನ್ನು ಸಮಾಜಕ್ಕೆ ಹಂಚುವುದು ಇದರ ಉದ್ದೇಶವಾಗಿತ್ತು. ಪ್ರಪಂಚದ ಮೊಟ್ಟ ಮೊದಲ ಚಿತ್ರಮಂದಿರ. ಸಿನಿಮಾ ತಂತ್ರಜ್ಞಾನವನ್ನು ಜಗತ್ತಿಗೆ ಪರಿಚಯಿಸಿದರು Lumiere ಸಹೋದರರು. ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಇವರು ಮೊದಲ ಬಾರಿ ಸಾರ್ವಜನಿಕ ಪ್ರದರ್ಶನ ನೀಡಿದರು. ಇನ್ನು ದಾಖಲೆಗಳ ಪ್ರಕಾರ ಸಾವಿರದ ಒಂಬೈನೂರರಲ್ಲಿ ಮದ್ರಾಸ್ನಲ್ಲಿ ಆರಂಭವಾದ ಮೇಜರ್ ವಾರ್ವಿಕ್ ಎಲೆಕ್ಟ್ರಿಕ್ ಥಿಯೇಟರ್ ವಿಶ್ವದ ಆರಂಭಿಕ ಚಿತ್ರಮಂದಿರಗಳಲ್ಲಿ ಒಂದು ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ.
ಭಾರತದ ಹೆಮ್ಮೆಯ ಮೊದಲ ಚಿತ್ರಮಂದಿರಗಳು. ಭಾರತದಲ್ಲಿ ಸಿನಿಮಾ ಸಂಸ್ಕೃತಿ ಬೇರೂರಿದ್ದು ಕಲ್ಕತ್ತಾದಲ್ಲಿ. ಸಾವಿರದ ಒಂಬೈನೂರ ಏಳರಲ್ಲಿ ಮದನ್ ಅವರು ಚಾಪ್ಲಿನ್ ಸಿನಿಮಾ ಎಂಬ ಭಾರತದ ಮೊದಲ ಸಿನಿಮಾ ಹಾಲನ್ನು ಸ್ಥಾಪಿಸಿದರು. ಅದೇ ಸಮಯದಲ್ಲಿ ಮುಂಬೈನಲ್ಲಿ ಕೋರೋನೇಷನ್ ಸಿನಿಮಾಟೋಗ್ರಾಫ್ ಕೂಡ ತೆರೆದುಕೊಂಡಿತು. ಇವು ಭಾರತೀಯ ಚಿತ್ರರಂಗದ ಭವ್ಯ ಇತಿಹಾಸಕ್ಕೆ ನಾಂದಿ ಹಾಡಿದವು. ಕರ್ನಾಟಕದ ಬೆಳ್ಳಿತೆರೆಯ ಮೊದಲ ಹೆಜ್ಜೆ. ನಮ್ಮ ಕರ್ನಾಟಕಕ್ಕೆ ಬಂದರೆ ಬೆಂಗಳೂರಿನ ಪ್ಲಾಜಾ ಥಿಯೇಟರ್ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಆರಂಭವಾದ ಅತ್ಯಂತ ಹಳೆಯ ಮತ್ತು ದಾಖಲಿತ ಚಿತ್ರಮಂದಿರಗಳಲ್ಲಿ ಒಂದು. ಮೈಸೂರಿನ ಗಾಯತ್ರಿ ಟಾಕೀಸ್ ಕೂಡ ಸಾವಿರದ ಒಂಬೈನೂರ ನಲವತ್ತರ ದಶಕದಿಂದಲೂ ಜನರಿಗೆ ಮನರಂಜನೆ ನೀಡುತ್ತಾ ಬಂದಿದೆ. ಹಳೆಯ ಕಾಲದ ಹುಬ್ಬಳ್ಳಿ, ಬೆಳಗಾವಿಯ ಚಿತ್ರಮಂದಿರಗಳು ಇಂದಿಗೂ ಆ ಕಾಲದ ನೆನಪುಗಳನ್ನು ಜೀವಂತವಾಗಿರಿಸಿದೆ. ಆರಂಭದ ಬೆಳವಣಿಗೆ, ಬಣ್ಣದ ಲೋಕದ ಪಯಣ. ಸಾವಿರದ ಒಂಬೈನೂರರ ಆರಂಭದಲ್ಲಿ ಜನರು ಬಯೋಸ್ಕೋಪ್ ಮೂಲಕ ಸಿನಿಮಾ ನೋಡಿ ಆನಂದಿಸುತ್ತಿದ್ದರು. ಸಾವಿರದ ಒಂಬೈನೂರ ಇಪ್ಪತ್ತರಿಂದ ಮೂವತ್ತರ ದಶಕದಲ್ಲಿ ಮೂಕಿ ಚಿತ್ರಗಳ ಅಬ್ಬರ ಶುರುವಾದಾಗ ಚಿತ್ರಮಂದಿರಗಳ ಬೇಡಿಕೆ ಹೆಚ್ಚಿತು. ಯಾವಾಗ ಟಾಕೀಸ್ ಅಂದರೆ ಶಬ್ದವಿರುವ ಚಿತ್ರಗಳು ಬಂದವೋ ಆಗ ಚಿತ್ರಮಂದಿರಗಳ ಸಂಖ್ಯೆ ದುಪ್ಪಟ್ಟಾಯಿತು. ಸಾವಿರದ ಒಂಬೈನೂರ ನಲವತ್ತರಿಂದ ಅರವತ್ತರ ಕಾಲಘಟ್ಟವನ್ನು ಚಿತ್ರಮಂದಿರಗಳ ಸುವರ್ಣ ಯುಗ ಎಂದು ಕರೆಯುತ್ತಾರೆ. ಇಂದಿನ ಪರಿಸ್ಥಿತಿ: ಹಳೆಯ ಬೇರು, ಹೊಸ ಚಿಗುರು. ಇಂದು ಚಿತ್ರಮಂದಿರಗಳ ಸ್ವರೂಪ ಬದಲಾಗಿದೆ. ಹಳೆಯ ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳ ಜಾಗದಲ್ಲಿ ಐಷಾರಾಮಿ ಮಲ್ಟಿಪ್ಲೆಕ್ಸ್ಗಳು ಬಂದಿವೆ. ಡಾಲ್ಬಿ ಸೌಂಡ್, ಡಿಜಿಟಲ್ ಪ್ರೊಡಕ್ಷನ್ ಮತ್ತು ಸುಖಾಸೀನ ವ್ಯವಸ್ಥೆಗಳು ಸಿನಿಮಾ ನೋಡುವ ಅನುಭವವನ್ನೇ ಬದಲಿಸಿವೆ. ಆದರೆ ನೋವಿನ ಸಂಗತಿ ಎಂದರೆ ಬೆಂಗಳೂರಿನ ಪ್ರಸಿದ್ಧ ಊರ್ವಶಿ ಥಿಯೇಟರ್ನಂತಹ ಹಳೆಯ ಚಿತ್ರಮಂದಿರಗಳು ಎರಡು ಸಾವಿರದ ಇಪ್ಪತ್ತಾರರ ವೇಳೆಗೆ ಮುಚ್ಚಲು ನಿರ್ಧರಿಸಿವೆ. ಸವಾಲುಗಳು ಮತ್ತು ಪರಿಹಾರಗಳು. ಇಂದು ಚಿತ್ರಮಂದಿರಗಳು ದೊಡ್ಡ ಸವಾಲುಗಳನ್ನು ಎದುರಿಸುತ್ತಿವೆ. ಒ ಟಿ ಟಿ ಪ್ಲಾಟ್ಫಾರ್ಮ್ಗಳು, ಜನರು ಮೊಬೈಲ್ನಲ್ಲೇ ಸಿನಿಮಾ ನೋಡಲು ಇಷ್ಟಪಡುತ್ತಾರೆ. ನಿರ್ವಹಣಾ ವೆಚ್ಚ, ಹಳೆಯ ಚಿತ್ರಮಂದಿರಗಳನ್ನು ಅಪ್ಗ್ರೇಡ್ ಮಾಡುವುದು ದುಬಾರಿಯಾಗಿದೆ. ಪರಿಹಾರಗಳು: ಚಿತ್ರಮಂದಿರಗಳನ್ನು ಆಧುನೀಕರಣಗೊಳಿಸುವುದು, ಸ್ಥಳೀಯ ಚಿತ್ರಗಳಿಗೆ ಆದ್ಯತೆ ನೀಡುವುದು ಮತ್ತು ಸರ್ಕಾರದ ಸಬ್ಸಿಡಿಗಳನ್ನು ಬಳಸಿಕೊಳ್ಳುವ ಮೂಲಕ ಈ ಸಂಸ್ಕೃತಿಯನ್ನು ಉಳಿಸಬಹುದಾಗಿದೆ. ಸರ್ಕಾರದ ಬೆಂಬಲ. ಸಿನಿಮಾ ರಂಗವನ್ನು ಉಳಿಸಲು ಸರ್ಕಾರಗಳು ಹಲವು ಕ್ರಮಗಳನ್ನು ಕೈಗೊಂಡಿವೆ. ತೆರಿಗೆ ವಿನಾಯಿತಿ, ಚಲನಚಿತ್ರೋತ್ಸವಗಳಿಗೆ ಪ್ರೋತ್ಸಾಹ ಮತ್ತು ಪ್ರಾದೇಶಿಕ ಸಿನಿಮಾಗಳಿಗೆ ಆರ್ಥಿಕ ನೆರವು ನೀಡುವ ಮೂಲಕ ಸರ್ಕಾರವು ಚಿತ್ರಮಂದಿರಗಳ ಬೆಳವಣಿಗೆಗೆ ಕೈಜೋಡಿಸ್ತಾ ಇದೆ. ಮಿತ್ರರೇ, ಚಿತ್ರಮಂದಿರ ಎನ್ನುವುದು ಕೇವಲ ಮನರಂಜನೆಯ ಸಾಧನವಲ್ಲ, ಅದು ನಮ್ಮ ಸಂಸ್ಕೃತಿಯ ಒಂದು ಭಾಗ. ಸಾವಿರದ ಒಂಬೈನೂರ ಏಳರಲ್ಲಿ ಆರಂಭವಾದ ಆ ಪುಟ್ಟ ಪಯಣ ಇಂದು ಮಲ್ಟಿಪ್ಲೆಕ್ಸ್ನವರೆಗೆ ಬೆಳೆದು ನಿಂತಿದೆ. ಕಾಲ ಬದಲಾದಂತೆ ತಂತ್ರಜ್ಞಾನ ಬದಲಾಗಬಹುದು, ಆದರೆ ಆ ದೊಡ್ಡ ಪರದೆಯ ಮೇಲೆ ಸಿನಿಮಾ ನೋಡುವ ಆ ಸಡಗರ, ಆ ಖುಷಿ ಯಾವತ್ತಿಗೂ ಅಮರ. ನಮ್ಮ ಕಲೆ ಮತ್ತು ಕಲಾವಿದರನ್ನು ಉಳಿಸಲು ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡುವುದನ್ನು ಮುಂದುವರಿಸೋಣ.
ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಕೂಡಲೇ ಲೈಕ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಹಳೆಯ ಚಿತ್ರಮಂದಿರ ಯಾವುದು ಎಂಬುದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಇಂತಹ ಮತ್ತಷ್ಟು ಆಸಕ್ತಿದಾಯಕ ವಿಷಯಗಳಿಗಾಗಿ Crazy In Kannada ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ರೋಚಕ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಧನ್ಯವಾದಗಳು.